ಅಭಿವೃದ್ಧಿ ಅಂತ ಹೇಳುವಂಥದ್ದು ಇತ್ತೀಚೆಗೆ ಅದು ರಾಜಕೀಯ ನೇತಾರರಿಗೆ ಮತ್ತು ಅಧಿಕಾರಿಗಳಿಗೆ ಒಂದು ಅಪಕ್ವ ನಿರ್ಧಾರಗಳ ಮೂಲಕ ಜನಸಾಮಾನ್ಯರನ್ನು ಕೆಲವೊಮ್ಮೆ ಪೇಚಿಗೆ ಸಿಲುಕಿಸುವಂಥ, ನಿರಂತರವಾಗಿ ಸಮಸ್ಯೆಗೆ ದೂಡುವಂಥ ಒಂದು ಪ್ರವೃತ್ತಿಯಾಗಿ ಇತ್ತೀಚೆಗೆ ಬೆಳೀತಾ ಇದೆ. ಅಭಿವೃದ್ಧಿ ಹೆಸರಲ್ಲಿ ಏನೇನೋ ಮಾಡಲಿಕ್ಕೆ ಹೋಗಿ ಏನೇನೋ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ನಾವು ಕಾಣುವಂಥದ್ದು ಕುಂಬಳೆ ಪೇಟೆಯಲ್ಲಿ ಏನು ಬಸ್ಸು ನಿಲ್ದಾಣದ ಒಂದು ಅವ್ಯವಸ್ಥೆ ಅಂತೇಳಿ ಹೇಳುವಂಥದ್ದು. ಕೆಲವರಿಗೆ ಇದು ವ್ಯವಸ್ಥೆಯಾಗಿ ಕಂಡರೆ ಮತ್ತೆ ಹಲವರಿಗೆ ಇದು ಅವ್ಯವಸ್ಥೆಯಾಗಿ ಇವತ್ತು ಮಾರ್ಪಟ್ಟಿದೆ. ಕುಂಬಳೆ ಪೇಟೆಯಲ್ಲಿ ದಶಕಗಳಿಂದ ಇದ್ದಂತಹ ಬಸ್ ನಿಲ್ದಾಣವನ್ನು ಈಗ ಬದಲಾಯಿಸಿ ಈಗ ಏನು ಮುಳ್ಳೇರಿಯ ಪೆರ್ಲ ರಸ್ತೆ ಬದಿಯ ಇಕ್ಕೆಲುಗಳಲ್ಲಿ ಬಸ್ಸುಗಳನ್ನು ನಿಲ್ಲಿಸುವಂಥ ಒಂದು ವ್ಯವಸ್ಥೆ ಹೊಸದಾಗಿ ಜಾರಿಗೆ ಬಂದಿದೆ. ಈ ನಿಟ್ಟಿನಲ್ಲಿ ಇದರ ಒಂದು ಸಮಸ್ಯೆಯನ್ನು ಗಮನಿಸಿ ಸಾಮಾಜಿಕ ಕಾರ್ಯಕರ್ತರು, ಹೋರಾಟಗಾರರಾದಂಥ ಕೇಶವ ನಾಯ್ಕ ಅವರು ಮುಂದೆ ಬಂದಿದ್ದಾರೆ. ಅವರು ಏನು ಹೇಳ್ತಾರೆ ಅಂತೇಳಿ ಕೇಳೋಣ. ನಮಸ್ಕಾರ ಕೇಶವ ನಾಯ್ಕ ಅವರೇ.
ನಮಸ್ತೆ.
ಈಗ ಕುಂಬಳೆಯಲ್ಲಿ ಹೊಸ ಸಾರಿಗೆ ಏನು ನಿಲ್ದಾಣ ವ್ಯವಸ್ಥೆ ಜಾರಿಗೆ ಬಂದಿದೆ. ಇದರ ಸಮಸ್ಯೆಗಳ ಬಗ್ಗೆ ನೀವೇನು ಹೇಳ್ತೀರಿ?
ಇದರ ಸಮಸ್ಯೆಗಳಂತ ಹೇಳಿದ್ರೆ, ನಾನು ಮೊತ್ತ ಮೊದಲಿಗೆ ಹೇಳುದು ಅಂತ ಹೇಳಿದ್ರೆ, ಇಲ್ಲಿ ಯಾರಿಗೂ ಸಮಯಕ್ಕೆ ಬೇಕಾಗಿ ಒಂದು ಆಫೀಸಿಗೆ ಬಂದು ಎತ್ತಲಿಕ್ಕೆ ಇವತ್ತಿಗೆ ಆಗುದಿಲ್ಲ. ಏನಂತೇಳಿದ್ರೆ ನಮಗೆ ಒಂದು ರೈಲ್ವೆ ಸ್ಟೇಷನ್ ಉಂಟು. ಆ ರೈಲ್ವೆ ಸ್ಟೇಷನ್ ಅಲ್ಲಿ ಎಷ್ಟೋ ಜನ ಗೌರ್ಮೆಂಟ್ ಕೆಲಸದವರು ಮತ್ತೆ ಉದ್ಯೋಗಿಗಳು ಮತ್ತೆ ನಮ್ಮ ವ್ಯಾಪಾರದವರೆಲ್ಲ ಟ್ರೈನಲ್ಲಿ ಬರುವವರು. ಆ ಟ್ರೈನಲ್ಲಿ ಬರುವವರ ಕಷ್ಟ ನೋಡಿದ್ರೆ ಅದು ನಾನು ಹೇಳಬೇಕಾಗುದಿಲ್ಲ, ಎಲ್ಲ ಪಬ್ಲಿಕ್ನವರು ಮಾತಾಡುವಂಥ ವಿಷಯ. ಇದನ್ನು ಕೂಡಲೇ ಇವರು ಅವರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಅಂತಂದ್ರೆ ಇದನ್ನು ನಾವು ನೀವು ಅಂತಲ್ಲ, ಎಲ್ಲ ಗೌರ್ಮೆಂಟ್ ಜಾಬಿನವರು ಸಹ ಮೊನ್ನೆ ನನ್ನ ಹತ್ರ ಹೇಳಿದ್ರು, ಇದೊಂದು ನಿಮ್ಮ ಒಂದು ಪೇಟೆಯ ಎಂತ ನಾಯಕರು ಇದೊಂದು. ಆದ ಕಾರಣ ಮಾತ್ರ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಗೆ ನಾನು ಮುಂದಾಗಿದ್ದು.
ಅಂದರೆ ರೈಲ್ವೆ ಸ್ಟೇಷನಿಂದ ಈಚೆ ಈಗ ಇರುವ ಬಸ್ ನಿಲ್ದಾಣಕ್ಕೆ ಬರಲಿಕ್ಕೆ ತುಂಬ ಸಮಯ ತಕ್ಕೊಳ್ತದೆ ಅಂತೇಳಿ.
ತುಂಬಾ ಸಮಯ. ಅದರಲ್ಲಿ ನೋಡಿ, ಮಂಗಳೂರು, ನನಗೆ ನಿಮ್ಮ ಹತ್ರ ಏನು ಹೇಳ್ತಂತಂದ್ರೆ, ಟ್ರೈನಲ್ಲಿ ಕೆಲವರೊಮ್ಮೆ ಮಂಗಳೂರಿಗಾಗಲಿ ಕೋಯಿಕೋಡು ಆಚೆಗೆಲ್ಲ ಕ್ಯಾನ್ಸರ್ ರೋಗಿಗಳು ಹೋಗ್ತಾರೆ, ಡಯಾಲಿಸ್ ಮಾಡೋರು ಹೋಗ್ತಾರೆ, ರೋಗಿಗಳು ಹೋಗ್ತಾರೆ. ಅದೇ ನಂತರ ನಮ್ಮ ಫಾಸ್ಟ್ ಬಸ್ ಮಂಗಳೂರಿಗೆ ಕಾಸರಗೋಡಿಗೆ ಡಯಾಲಿಸ್ಗೆ ಹೋಗೋದಿದ್ದಾರೆ, ಕ್ಯಾನ್ಸರ್ಗಳಿಗೆ ಹೋಗುತ್ತಿದ್ದಾರೆ. ಇವರೆಲ್ಲ ಈಗ ನಡೆದು ಬಂದರೆ ಇವರಿಗೆ ನಾಳೆ ಏನಾದರೂ ಈ ಕುಂಬ್ಳೆ ಗ್ರಾಮ ಪಂಚಾಯತ್ಗೆ ಕೊಡ್ಲಿಕ್ಕೆ ಸಾಧ್ಯ ಉಂಟು ಸರ್? ಬಸ್ ಸ್ಟ್ಯಾಂಡ್ನಿಂದ ಆಗಲೇ ಇಳಿದು ಬಸ್ಸಿಗೆ ವ್ಯವಸ್ಥೆ ಮಾಡಬೇಕು.
ಮಾಡಬೇಕು.
ರೋಗಿಗಳನ್ನು, ಅದು ಹಿರಿಯ ನಾಗರಿಕರು, ಹಿರಿಯ ನಾಗರಿಕರಿಗೆ ಬಸ್ನಲ್ಲಿ ಸಮೇತ ಎಲ್ಲಿಯಾದ್ರೂ ಒಂದು ಸೀಟು ವ್ಯವಸ್ಥೆ ಉಂಟು. ಇಲ್ಲಿ ಹಿರಿಯ ನಾಗರಿಕರಿಗೆ ನೀವು ನೋಡಿ, ರೈಲ್ವೆ ಸ್ಟೇಷನ್ನಿಂದ ನಮ್ಮ ಬದಿಯಡ್ಕ ರೋಡಿನ ಬಸ್ಸಿಗೆ ನಡಿಬೇಕಾದ್ರೆ 1 ಕಿಲೋಮೀಟರ್ ವರೆಗೆ ಇವರು ನಡಿಬೇಕು. ಇದು ಇವರು ಮಾಡುವುದು ಜನಸೇವೆ ಮಾಡುವುದು ಜನಪ್ರತಿನಿಧಿಗಳು. ಇದರಲ್ಲಿ ಆಡಳಿತಾರೂಢ ಮತ್ತು ಪ್ರತಿಪಕ್ಷಗಳು ಒಗ್ಗೂಟಿ ಭ್ರಷ್ಟಾಚಾರ ಕರ್ಮಕಾಂಡಗಳಿಗೆ ಸಪೋರ್ಟ್ ಕೊಟ್ಟು ಇದು ಮಾಡುದು. ಇವರಿಗೆ ಎಲ್ಲರಿಗೂ ಇದರಲ್ಲಿ ಹಣ ಹಂಚಿ ಹೋಗ್ತದೆ. ಅಂದರೆ ಕುಂಬ್ಳೆಪೇಟೆಯಲ್ಲಿ ಇವತ್ತು ನಾಳೆ ಹೋದವರು, ನಾವು ಕುಂಬ್ಳೆಪೇಟೆಯಲ್ಲಿ ನಾವು ಶಾಲೆಗೆ ಹೋದವರು ಎಲ್ಲ, ಈಗ ಶಾಲೆ ಮಕ್ಕಳು ನೋಡಿ ಮಂಗಳೂರಿಗೆ ಹೋಗುವವರು ಟ್ರೈನಿಗೆ ಹೋಗ್ಲಿಕ್ಕೆ ಎಷ್ಟು ನಡೀತಾರೆ, ಫಾಸ್ಟ್ ಬಸ್ಸಿಗೆ ಎಷ್ಟು ನಡೀತಾರೆ. ಅವರಿಗೆ ಒಂದು ಕ್ಲಾಸ್ ಹೋದ್ರೆ ಅಲ್ಲಿಂದ ಕ್ಲಾಸ್ ಹೊರಗೆ ಹಾಕ್ತಾರೆ. ಕೆಲವು ಶಾಲೆಯಲ್ಲಿ 500 ಫೈನ್ ಹೊಡಿತಾರೆ ಅಲ್ಲಿ.
ಈಗ ನೀವು ಇನ್ನೊಂದು ಆರೋಪ ಮಾಡಿದ್ದು ಅಂದರೆ ಹೊಸದಾಗಿ ಆರಂಭ ಆಗಿರುವಂಥ ಕಾಸರಗೋಡು ಮಂಗಳೂರು ರಾಜಹಂಸ ಬಸ್ಸಿಗೆ ಅಲ್ಲಿ ತಿರುಗಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ, ಅದರ ಬಗ್ಗೆ ಏನು ಹೇಳಿ ಅದು ಸ್ವಲ್ಪ.
ನೋಡಿ, ಫಾಸ್ಟ್ ಬಸ್ಸಿನ ಅಂತ ಹೇಳಿದ್ರೆ ಅದು ಲಾಂಗ್ ಬಸ್. ಅದು ನಿಜವಾಗಿ ನಮಗೆ ನಾವೆಲ್ಲ ಮುಂಚೆ ತುಂಬಾ ಕಂಪ್ಲೇಂಟ್ ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದೇವೆ. ಅಂತ ಹೇಳಿದ್ರೆ ನಮಗೆ ಇಂಟರ್ಸ್ಟೇಟ್ಗೆ ಹೋಗುವ ಒಂದು ವ್ಯವಸ್ಥೆಗಳನ್ನು ಮಾಡಬೇಕಂತೇಳಿ ಆಗ ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ ವ್ಯವಸ್ಥೆಗಳು ಇದು. ಏನಂತ ಹೇಳಿದ್ರೆ, ಈ ರಾಜಹಂಸ ಅಂತ ನೀವು ಅದು ನಾವು ಬ್ಯಾಂಗ್ಳೂರಿಗೆ ಹೋಗಿಕೊಂಡಿದ್ದ ಒಂದು ಬಸ್ಸು ಎಲ್ಲರಿಗೂ ಗೊತ್ತುಂಟು, ಫಾಸ್ಟ್ ಬಸ್. ಅದನ್ನು ಇವತ್ತು ನಮ್ಮಲ್ಲಿಗೆ ಅವರು ಫಾಸ್ಟ್ ಆಗಿ ಅವರು ಕೊಟ್ಟಿದ್ದಾರೆ. ಅವರನ್ನು ಈ ತರ ಒಂದು ಆ ಡ್ರೈವರು ಮತ್ತು ಕಂಡಕ್ಟರ್ಗೆ ಚಿತ್ರಹಿಂಸೆ ಕೊಡುವುದು ಏನಂತ ಹೇಳಿದ್ರೆ, ನೋಡಿ, ರಿವರ್ಸ್ ಕಟ್ ಆಗುದಿಲ್ಲ, ಲಾಂಗ್ ಚಾನ್ಸ್. ಆದ್ರೆ ಕಂಡಕ್ಟರ್ಗೂ ಗಡಿಬಿಡಿ, ಡ್ರೈವರಿಗೂ ಗಡಿಗಡಿ, ಪ್ರಯಾಣಿಕರು ಎಲ್ಲಾದ್ರೂ ಅದಕ್ಕೆ ಸಾಯೋದಂತೂ ಖಚಿತ. ಅದರಿಂದ ಅದು ಅಪಘಾತ ಬರುವ ಒಂದು ಚಾನ್ಸ್. ಅದಾದ್ರೂ ಇಲ್ಲೇ ಪೊಲೀಸ್ನವರಿಗಾಗಲಿ ಇಲ್ಲೇ ಗೌರ್ಮೆಂಟ್ ಸ್ಟಾಫ್ನವರಿಗೆ ಅದು ಗೊತ್ತಾಗುದಿಲ್ಲ ಸರ್, ಗೊತ್ತಾಗುದಿಲ್ಲ.
ಹೌದು ಹೌದು. ಈಗ ಇನ್ನೊಂದು ಅಂದರೆ ಬಸ್ಸು ಸಿಬ್ಬಂದಿಗಳಿಗೆ ರೆಸ್ಟ್ ಮಾಡಲಿಕ್ಕೆ ಅಥವಾ ಅವರಿಗೆ ಶೌಚಾಲಯಕ್ಕೆ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ ಅಂತೇಳಿ ನೀವೊಂದು ಹೇಳ್ತಾ ಇದ್ದೀರಿ, ಅದರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಾನು ಹೇಳುವುದು ಕುಂಬಳೆ ಪೇಟೆಯಲ್ಲಿ ಇವರು 4 ಬಸ್ ಸ್ಟ್ಯಾಂಡ್ ಅನ್ನು ಕಟ್ಟಿದ್ದಾರೆ. ಇದು ಬೃಹತ್ ಭ್ರಷ್ಟಾಚಾರ. ಏನಂದ್ರೆ ಎಷ್ಟೋ ಪೇಪರ್ ಅಲ್ಲಿ ಬಂದಿದೆ, 40 ಲಕ್ಷದ ಮೇಲೆ ಇವರು ಅದಕ್ಕೆ ಖರ್ಚಾಕಿದ್ದಾರೆ. ಮೊನ್ನೆ ಮಳೆಯಲ್ಲಿ ಅದು ಸೋರಿದ್ದು ಕೆಲವು ವಾಟ್ಸಪ್ ಅಲ್ಲಿ ಬಂದಿದೆ, ನನಗೆ ವಾಟ್ಸಪ್ ಇಲ್ಲ, ಕೆಲವು ವಾಟ್ಸಪ್ ಅಲ್ಲಿ ಅದು ಬಂದದ್ದು ನಿಮಗೆಲ್ಲ ಗೊತ್ತಿರೋದು. ಈ 40 ಲಕ್ಷ ಕಟ್ಟಿದ್ದು ಯಾವುದು? PW road ಅಲ್ಲಿ ಕಟ್ಟಿದ್ದು ಇವರು.
ಅಂದರೆ ಬಸ್ ಸ್ಟ್ಯಾಂಡ್ ಅಲ್ಲ, ಅದು ಶೆಲ್ಟರ್.
ಅದು ಶೆಲ್ಟರ್ ಸರ್. ಬಸ್ ನೀವು ನೋಡಿ, ಅದೇ ನಾನು ನಿಮ್ಮ ಹತ್ರ ಮೊದಲು ಹೇಳಿದೆ, ತುರ್ತು ವ್ಯವಸ್ಥೆಗಳಿಗೆ ಇವರು ಯಾವಾಗ ದಾರಿ ಮಾಡಿದ್ದಾರೆ ನೋಡಿ. ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಉಂಟು. ಇಲ್ಲಿ ಮೊನ್ನೆ ಅನಂತಪುರ ಕ್ಷೇತ್ರದಲ್ಲಿ ದೊಡ್ಡ ಒಂದು ದುರ್ಘಟನೆ ಸಂಭವಿಸಿದ್ದು, 10-15 ಆಂಬ್ಯುಲೆನ್ಸ್ ಓಡುವಾಗ ಎಷ್ಟು ಕಷ್ಟ ಆಗಿದೆ ನನಗೆ ಗೊತ್ತುಂಟು ಸರ್. ಅದು ಆ ವಾಹನಕ್ಕೆ ಎಷ್ಟು ಕಷ್ಟ ಆಗಿದೆ, ಅದಕ್ಕೆ ಇವರು ವ್ಯವಸ್ಥೆ ಮಾಡಿದ್ದಾರೆ. ಇವರು ರೋಡಿನಲ್ಲೇ ಬಸ್ ಸ್ಟ್ಯಾಂಡ್ ಕಟ್ಟು, ಇವರು ಬಸ್ ಸ್ಟ್ಯಾಂಡ್ ಬ್ಲಾಕ್ ಮಾಡುದು ಸರಿಯಾ? ನಾವು ಒಂದು ಜಾದ ಹೋದ್ರೆ ನಮಗೆ 5,000 ಪೆನಲ್ಟಿ, ಜಾಗ ಬ್ಲಾಕ್, ರೋಡ್ ಬ್ಲಾಕ್ ಮಾಡಿದ್ದಕ್ಕೆ 15 ಮಿನಿಟಲ್ಲಿ ನಮಗೆ ಮಾಡಿ ಅವರು 5,000 10,000 ಪೆನಲ್ಟಿ ನಾವು ಕೋರ್ಟಿಗೆ ನಾವು ಕಟ್ಟಿದ್ದೇವೆ. ಇವರಿಗೆ ಏನು ಪೆನಲ್ಟಿ ಬರುದಿಲ್ಲ.
ಹಾಗಿದ್ರೆ ಈಗ ಮುಂದಿನ ನಿಮ್ಮ ಲಕ್ಷ್ಯ ಏನು?
ನನ್ನ ಮುಂದಿನ ಲಕ್ಷ್ಯ ಅಂತ ಹೇಳಿದ್ರೆ ಫಾಸ್ಟ್ ಬಸ್ಸಿಗೆ ವ್ಯವಸ್ಥೆ. ಮೊದಲ ಇವರಿಗೆ ಅದರ ಇವರ ಉದ್ದೇಶ ಏನಂತ ಹೇಳಿದ್ರೆ, ಆ ಮೊದಲ ಬಸ್ ಸ್ಟ್ಯಾಂಡ್ ಉಂಟಲ್ಲ, ಅಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ, ಅಲ್ಲಿ ತುಂಬಾ ಕಟ್ಟಡ ಎಲ್ಲ ಮಾಡಿ, ಅದರಲ್ಲಿ ಇನ್ನು ಹಣ ಮಾಡಲಿಕ್ಕೆ ಇವರು ಮುಂದೆ ಹೋಗುದು. ಬಸ್ ಸ್ಟ್ಯಾಂಡ್ ಅಲ್ಲಿ ಹೇಗೆ ಹಣ ಆಯಿತು, ಇವರು ಎಲ್ಲ ಮಾಡುದು ಹಣ ಮಾಡಲಿಕ್ಕೆ. ಅದಕ್ಕೆ ಸಪೋರ್ಟ್ ಸಮೇತ ಪ್ರತಿಪಕ್ಷಗಳು ಅದಕ್ಕೆ ಒಗ್ಗಟ್ಟಾಗಿದ್ದಾರೆ. ಆದ ಕಾರಣ ನಾನು ಹೇಳುದು, ಫಾಸ್ಟ್ ಬಸ್ಸಿಗೆ ದಯವಿಟ್ಟು, ನಾನು ಒಂದು ಲಾರಿ ಚಾಲಕ, ನಾನು ಬಸ್ ಚಾಲಕನಾಗಿದ್ದೇನೆ, ಇವರು ಈ ಪರಿಸ್ಥಿತಿಯಲ್ಲಿ ಆ ಫಾಸ್ಟ್ ಬಸ್ಸಲ್ಲಿ ಯೂ ಟರ್ನ್ ತೆಗೆದ್ರೆ ಎಲ್ಲಾದ್ರೂ ಮರಣ ಏನಾದ್ರು ಸಂಭವಿಸಿದೆ, ಇವರಿಗೆ ಕೋರ್ಟ್ ಹೋಗಿ ಸಮೇತ ನಾನು ಶಿಕ್ಷೆ ಕೊಡುವುದಕ್ಕೆ ನಾನು ಮುಂದಾಗಿದ್ದೇನೆ. ಅದನ್ನು ಕೂಡಲೇ ಇವರು ಆ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ ಭ್ರಷ್ಟಾಚಾರ ಕರ್ಮಕಾಂಡ ಮಾಡಿ ಹಣ ಮಾಡುವುದನ್ನು ಬಿಟ್ಟು ಕೂಡಲೇ ಅಲ್ಲಿಗೆ ಇವರು ವ್ಯವಸ್ಥೆ ಮಾಡಬೇಕು. ನೋಡಿ, ನಾವು ಸಣ್ಣದಿರುವಾಗಲೇ ಇಲ್ಲಿಂದ ರಾಜಕೀಯದ ದೊಡ್ಡ ಒಂದು ಗಲಾಟೆ ಆಗಿ ಅದರಲ್ಲಿ ಕೊಲೆ ಕೇಸಾದ್ದು ಎಲ್ಲರಿಗೂ ಗೊತ್ತಿದೆ ವಿಷಯ. ಅಷ್ಟು ದೊಡ್ಡ ರಾಜಕೀಯ ದ್ವೇಷದ ಕೊಲೆ ಆದ್ದು ಅದು ಕುಂಬ್ಳೆಯಲ್ಲಿ ಅಂತ ಹೇಳುವುದಕ್ಕೆ ನಾನು ಸಾಕ್ಷಿ. ಅದು ಹೇಳುವುದಕ್ಕೆ ಏನಂತ ಅಂತ ಸಂಗತಿಯಲ್ಲಿ ಈಗಿನ ಈ 5 ವರ್ಷದಲ್ಲಿ ಇವರೆಲ್ಲ ಒಟ್ಟಿಗೆ ಕೂಡಿ ಮಾಡುವಂತ ವ್ಯವಸ್ಥೆಗಳು ಇದೆ. ಅಂದರೆ ಇವರಿಗೆ ಈಗ ಹಣ ಮಾತ್ರ ಬೇಕಾದ್ದು, ಇವರಿಗೆ ಯಾರಿಗೂ ರಾಜಕೀಯದವರಿಗೆ ರಾಜಕೀಯ ಬೇಡ, ಇವರಿಗೆ ಹಣ ಬೇಕು. ಸೋತ್ರೆ ಅದು ಪಾರ್ಟಿಯವರು ಸೋಲ್ತಾರೆ, ಇವರು ಸೋಲುವುದಿಲ್ಲ. ಆದ ಕಾರಣ ಇವರು ಆ ವ್ಯವಸ್ಥೆಗೆ ಬೇಕಾಗಿ ನಾನು ಇವತ್ತು ನಾಗರಿಕರ ಒಕ್ಕೂಟ ಮಾಡಿ, ಅಲ್ಲಿ ನಾಗರಿಕರ ಕ್ರಿಯಾ ಸಮಿತಿ ಮಾಡಿ, ನಾನು ಸ್ಥಾನಾರ್ಥಾಗಿ ಸ್ಪರ್ಧಿಸಿ ಇದಕ್ಕೆ ಎಲ್ಲವೂ ನಾನು ಮಾಡುವಂತಹ ಒಂದು ಭರವಸೆಯನ್ನು ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹೇಳಿ.
ಹೇಳಿ.
ಈಗ ನಾನು ಇಲ್ಲಿ ಹೇಳಿದ ಪ್ರಕಾರ ಎಲ್ಲವನ್ನು ಹೇಳಿ ಮಾಧ್ಯಮಗಳಿಗೆ ಸರಿ ನಾನು ಅದರ ವಿವರ ವಿವರವಾಗಿ ಹೇಳಿಕೊಟ್ಟಿದ್ದೇನೆ. ನಾನು ಸುಮ್ಮನೆ ಬರೆದು ಸಮೇತ ನಾನು ನಿಮ್ಮ ಕೈಯಲ್ಲಿ ಈಗ ನಾನು ಇದನ್ನು ಕೊಡ್ತೇನೆ ಎಂತ ನಾನು ಈಗ ಟೈಪ್ ಮಾಡಿ ಬಂದಷ್ಟು. ನಾನೀಗ ಹೇಳುವುದಂದರೆ, ಕುಂಬ್ಳೆಗೆ ಒಂದು ಶಾಶ್ವತ ಪರಿಹಾರ ಈ ವಿರೋಧ ಪಕ್ಷ, ಆಡಳಿತ ಪಕ್ಷ ಕೊಡದಿದ್ದರೆ ಖಂಡಿತವಾಗಿಯೂ ಇಲ್ಲಿ ಬಂದ ಯಾವುದಾದ್ರೂ ಒಂದು ದುರ್ಘಟನೆಗಳಿಗೆ ನಾನೆಲ್ಲ ವಿಷಯಗಳನ್ನು ಹೇಳಿದ್ದೇನೆ. ದುರ್ಘಟನೆಗಳು ಬಂದು ಸಾವು ಸಂಭವಿಸುವ ಮೊದಲು ಇವರು ಅದನ್ನು ಸರಿ ಮಾಡದಿದ್ದಲ್ಲಿ ನಾನು ಖಚಿತವಾಗಿ ಇಲ್ಲಿ ಈ ವಾರ್ಡಿನಲ್ಲಿ ಸ್ಪರ್ಧಿಸುವುದು ಖಚಿತ ಓಟಿನಲ್ಲಿ. ಏನಂತಂದರೆ ನಾಗರಿಕರು ನನಗೆ ಅಷ್ಟು ಸಪೋರ್ಟ್ ಇದೆ. ನಾಗರಿಕ ನಾವು ಗೃಹ ಸಮಿತಿ ಮಾಡಿ ನಿಮಗೆ ನಿಲ್ಲಿಸ್ತಾರೆ ಅಂತ ಹೇಳುವುದು ಇತ್ತೀಚಿನ ದಿನದಲ್ಲಿ ಹೇಳ್ತಾ ಇದ್ದಾರೆ. ಆದ ಕಾರಣ ಇವರು ವ್ಯವಸ್ಥೆಯನ್ನು ಕೂಡಲೇ ತುರ್ತಾಗಿ ಇವರು ಅದನ್ನು ಸಭೆ ಕರೆದು ಕೂಡಲೇ ಇವರು ಅದಕ್ಕೊಂದು ಪರಿಹಾರ ಕೊಡದಿದ್ದಲ್ಲಿ ಈ ವಾರ್ಡಿನಲ್ಲಿ ನಿಲ್ಲುವುದು ನಾನು ಖಚಿತ. ಇಲ್ಲವಾದಲ್ಲಿ ಇಲ್ಲಿ ಏನಾದರೂ ಇಲ್ಲಿ ಸಂಭವಿಸಿದಂತಾದರೆ ನಾನು ಹೈಕೋರ್ಟಿಗೆ ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಸಮೇತ ನಾನು ಮುಂದಾಗಿದ್ದೇನೆ.
ನೀವು ಈಗಾಗಲೇ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದೀರಿ. ಸಮಸ್ಯೆ ಪರಿಹಾರ ಮಾಡದಿದ್ದರೆ ಸ್ವತಂತ್ರವಾಗಿ ಈ ವಾರ್ಡಿಂದ, ಈ ಪೇಟೆಯ ವಾರ್ಡಿಂದ ಚುನಾವಣೆಗೆ ಸ್ಪರ್ಧಿಸ್ತೀರಿ ಹಾಗೂ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟಿಗೆ. ಯಾಕೆಂದರೆ ಈಗಾಗಲೇ ನೀವು ಹಲವಾರು ಬಾರಿ ಬೇರೆ ಬೇರೆ ವಿಷಯಗಳಿಗೆ ಹೈಕೋರ್ಟಿಗೆ ಸಂಪರ್ಕ ಮಾಡಿದಂಥ ಓರ್ವ ಕಾರ್ಯಕರ್ತ. ಈ ಹಿನ್ನೆಲೆಯಲ್ಲಿ ಈ ವಿಷಯಕ್ಕೂ ಕೂಡ ಹೈಕೋರ್ಟಿಗೆ ಹೋಗ್ತೀರಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದೀರಿ.
ಹೋಗ್ತೇನೆ. ನಾನು ಅದು ಯಾಕೆ ಹೋಗ್ತೇನೆ ನಿಮ್ಮ ಹತ್ರ ಹೇಳ್ತೇನೆ ಅಂತ ಹೇಳಿದ್ರೆ ಸರ್, ನ್ಯಾಷನಲ್ ಹೈವೇಲಿ ಈ ಕುಂಬ್ಳೆ ಗ್ರಾಮ ಪಂಚಾಯತ್ನವರು ಎಷ್ಟು ಜನಗಳ ಸೇವೆ ಮಾಡಿದವರು, ಇವರಿಗೆ ಓಟ್ ಹಾಕಿದವರಿಗೆ ಎಲ್ಲವೂ ಈಗ ಶಿಕ್ಷೆ ಸಿಕ್ಕಿದೆ. ಯಾವುದು ಕುಂಬ್ಳೆ ಗ್ರಾಮ ಪಂಚಾಯತ್. ಯಾಕಂತ ಹೇಳಿದ್ರೆ ಈ ಮೇಲ್ಸೇತುವೆ ಉಪ್ಪಳದಲ್ಲಿ ನೀವು ಹೋಗಿ ಉಪ್ಪಳ ಪೇಟೆ ಹೇಗಾಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತುಂಟು. ಈ ನೆಕ್ಸ್ಟ್ ಬರದಾಗೆ ಮೇಲ್ಸೇತುವೆಗೆ ಇವರು ಕಂಪ್ಲೇಂಟ್ ಕೊಟ್ಟು ಇಲ್ಲಿ ಮೇಲ್ಸೇತುವೆ ಇಲ್ಲದ ಕಾರಣ ಈ ಪರಿಸ್ಥಿತಿ ಬಂದದ್ದು. ಅದಕ್ಕೆ ಕಾರಣ ಯಾರು? ಇದೇ ಕುಂಬ್ಳೆ ಗ್ರಾಮ ಪಂಚಾಯತ್ ಆಡಳಿತಾರೂಢ ಪ್ರತಿಪಕ್ಷಗಳು. ನೀವು ಇಲ್ಲಿಂದ ಹಿಡಿದು ಇದು ಚೆಂಗಳದಲ್ಲಿರುವ ನ್ಯಾಷನಲ್ ಹೈವೇ ಮೇಲ್ಸೇತುವೆ ಎಲ್ಲ ಕ್ಲಿಯರ್ ಉಂಟು. ಕುಂಬ್ಳೆ ಮಾತ್ರ ಬರಲಿಕ್ಕೆ ಕಾರಣವೇ ಕುಂಬ್ಳೆ ಗ್ರಾಮ ಪಂಚಾಯತಿನ ಮರ್ಚೆಂಟ್ ಅಸೋಸಿಯೇಷನ್, ಇವರೆಲ್ಲವೂ ಇದಕ್ಕೆ ಕಾರಣ. ಅದೇ ಕುಂಬ್ಳೆ ಪೇಟೆ ಈಗಾಗಲಿಕ್ಕೆ ಕಾರಣ. ಇದಕ್ಕೆ ಇದರ ವಿರುದ್ಧ ಸಮೇತ ನಾವು ಹೈಕೋರ್ಟ್ ಆಗಲಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ.
ಸರಿ, ಒಳ್ಳೆಯದು. ಇಲ್ಲಿಯ ಒಟ್ಟು ವ್ಯವಸ್ಥೆಗಳ ಮೇಲೆ ಪರಿಣಾಮ ಬೀರುವಂಥ ಅಪಕ್ವ ನಿರ್ಧಾರಗಳ ಬಗ್ಗೆ ನೀವು ಧ್ವನಿ ಎತ್ತಿದ್ದೀರಿ. ಈ ಮೂಲಕ ಕೇಶವ ನಾಯ್ಕ್ ಯಾರು ಅಂತೇಳಿ ಮತ್ತೆ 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 ಸಮಾಜಕ್ಕೆ ತೋರಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಿ.
ಮತ್ತೊಂದು ವಿಷಯಗಳು ಹೇಳಿಕೊಂಡು ಸರ್, ಇಲ್ಲಿ ನಾವು ಸಣ್ಣದಿರುವಾಗ ನಮ್ಮ ತಾಯಂದಿರಾಗಲಿ ನಮ್ಮ ಹತ್ತಿರದ ಮನೆಯವರು ಕುಂಬ್ಳೆ ಗೌರ್ಮೆಂಟ್ ಸರ್ಕಾರ.